ನಾವು ಅನೇಕ ಕ್ಷೇತ್ರಗಳಿಗೆ ಹೋಗ್ತೀವಿ. ಕ್ಷೇತ್ರಕ್ಕೆ ಹೋದಾಗ ಕೂದಲನ್ನು, ಮುಡಿಯನ್ನು ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ನಾವು ಅನೇಕ ಈಗ ತಿರುಪತಿ ಕ್ಷೇತ್ರಕ್ಕೆ ಹೋದ್ರಂತೂ ಎಲ್ಲರೂ ಕೂಡ ಮುಡಿಯನ್ನು ಕೊಟ್ಟು ಬರ್ತಕ್ಕಂಥದ್ದು ಒಂದು ಸಂಪ್ರದಾಯವನ್ನಾಗೆ ಮಾಡ್ಕೊಂಡಿದ್ದಾರೆ. ಹಾಗೆ ಹುಟ್ಟಿದಂತಹ ಮಕ್ಕಳಿಗೂ ಕೂಡ ಕುಲದೇವರಿಗೆ ಮೊದಲ ಮುಡಿಯನ್ನು ಕೊಡ್ತಕ್ಕಂಥದ್ದು ಕೂಡ ಇದೆ. ಮತ್ತು ನಾವು ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋದರೂ ಮುಡಿಯನ್ನು ಕೊಡ್ತೇವೆ. ಅನೇಕ ಕ್ಷೇತ್ರಗಳಿಗೆ ಹೋದಾಗ ನಾವು ತಲೆ ಕೂದಲನ್ನು ದೇವರಿಗೆ ಅರ್ಪಿಸಿ ಬರ್ತಕ್ಕಂಥದ್ದು ಕೂಡ ಇದೆ. ಈ ಕೂದಲನ್ನ ಅರ್ಪಣೆಯಿಂದ ಭಗವಂತನಿಗೇನಾದರೂ ಅನುಕೂಲ ಲಾಭಗಳಾಗತ್ತಾ ಅಥವಾ ಭಕ್ತರಿಗೇನಾದರೂ ಕೂಡ ಒಳ್ಳೆಯದಾಗತ್ತಾ? ಕೂದಲನ್ನೇ ಯಾಕೆ ನಾವು ಅರ್ಪಿಸಬೇಕು, ಇದರಲ್ಲಿ ಏನಂತಹ ವಿಶೇಷತೆ ಇದೆ ಅಂತ ಹೇಳಿ ಬಹಳಷ್ಟು ಮಂದಿಗೆ ಗೊತ್ತಿರೋದಿಲ್ಲ. ನಾವು ಹುಟ್ಟಿದಂತಹ ಮಕ್ಕಳನ್ನ ನಮ್ಮ ಒಂದು ಮನೆ ದೇವರಿಗೆ ಕರ್ಕೊಂಡು ಹೋಗ್ತೀವಿ. ಮೊದಲು ಅಲ್ಲಿ ಚೌಲವನ್ನ ಅಥವಾ ಮುಡಿಯನ್ನು ಕೊಟ್ಟು ಬರುವಂಥದ್ದು ಒಂದು ಸಂಪ್ರದಾಯ. ಕಾರಣ ಏನಂತ ಹೇಳಿದ್ರೆ, ಆ ಒಂದು ಕ್ಷೇತ್ರ ಮತ್ತು ಕ್ಷೇತ್ರಾಧಿದೇವತೆ ಮತ್ತು ಕ್ಷೇತ್ರಪಾಲ ಯಾರು ಇರ್ತಾನೆ ಅವನಿಗೆ ಈ ಮುಡಿಯನ್ನು ಅರ್ಪಿಸಿದಾಗ ಕೂದಲಿರತಕ್ಕಂಥ DNA ಅಂತ ಏನ್ ಹೇಳ್ತೇವೆ, ಇವತ್ತು ವೈಜ್ಞಾನಿಕವಾಗಿಯೂ ಕೂಡ ಇದನ್ನ ಕಂಡುಹಿಡಿದಿದ್ದಾರೆ. ಅಂತಹ DNA ಆ ಕ್ಷೇತ್ರಕ್ಕೆ ಬಿದ್ದಾಗ ಅಲ್ಲಿರ್ತಕ್ಕಂತಹ ಭಗವಂತನಿಗೆ ಈ ಒಂದು ಮಗುವಿನ ಒಂದು ಪರಿಚಯ ಅಂತಕ್ಕಂಥದ್ದು ಕೂಡ ಆಗತ್ತೆ. ಮುಂದಿನ ದಿನದಲ್ಲಿ ಆ ಮಗುವಿನ ಶ್ರೇಯೋಭಿವೃದ್ಧಿಗೆ ಏನ್ ಮಾಡಬೇಕು, ಅಂತಹ ಆಶೀರ್ವಾದವನ್ನ ಭಗವಂತ ಸದಾಕಾಲದಲ್ಲೂ ನೀಡ್ತಾ ಬರ್ತಾ ಇರ್ತಾನೆ. ಹೀಗೆ ಆ ಒಂದು ಮಗುವಿಗೂ ಮತ್ತು ಭಗವಂತನಿಗೂ ಒಂದು ಸಂಬಂಧವೇರ್ಪಡ್ತಕ್ಕಂಥದ್ದಾಗತ್ತಲ್ಲ, ಅದಕ್ಕೋಸ್ಕರವಾಗಿ ಕೂಡ ಆ ಒಂದು ಕ್ಷೇತ್ರದಲ್ಲಿ ಅಥವಾ ನಮ್ಮ ಮನೆದೇವರ ಕ್ಷೇತ್ರದಲ್ಲಿ ಹೋಗಿ ಒಂದು ಮುಡಿಯನ್ನ ಕೊಟ್ಟು ಬರತಕ್ಕಂಥದ್ದು ಕೂಡ ಒಂದು ಸಂಪ್ರದಾಯವಾಗತ್ತೆ. ಇನ್ನು ಅನೇಕ ಮಂದಿ ಹೇಳ್ತಾ ಇರ್ತಾರೆ, ನನಗೆ ಅನೇಕ ಕ್ಲೇಶಗಳಿದೆ, ಅನೇಕ ಕಷ್ಟಗಳಿದೆ, ಕಷ್ಟ ಕಾರ್ಪಣ್ಯಗಳಿದೆ ಅಂತ ಹೇಳ್ತಾ ಇರ್ತಾರೆ. ಇಂತಹ ಕಷ್ಟ ಕಾರ್ಪಣ್ಯ ನಿವಾರಣೆಗೋಸ್ಕರವೂ ಕೂಡ ಮುಡಿಯನ್ನು ಕೊಡುವಂಥದ್ದು, ಕೂದಲನ್ನ ಅರ್ಪಿಸುವಂಥದ್ದು ಕೂಡ ವಿಶೇಷವಾದಂಥದ್ದು ಕೂಡ ಇರುತ್ತೆ. ಇನ್ನು ತಿರುಪತಿಯಲ್ಲಿ ಯಾಕೆ ಹೆಚ್ಚಿನ ಜನ ತಮ್ಮ ತಲೆಕೂದಲನ್ನು ಭಗವಂತನಿಗೆ ಅರ್ಪಿಸಿ ಪ್ರಾರ್ಥನೆಯನ್ನ ಮಾಡ್ತಾರೆ ಅಂತ ಹೇಳಿ ಅಲ್ಲಿಯ ನೀಲಾದೇವಿಯ ಕಥೆಯನ್ನು ಕೂಡ ನಾವು ಕೇಳಿರ್ತೀವಿ. ಆಕೆಯು ಭಗವಂತನಿಗೆ ತಲೆಗೆ ಪೆಟ್ಟು ಬಿದ್ದಾಗ ಆ ಒಂದು ಭಾಗವನ್ನ ತನ್ನ ಕೂದಲನ್ನ ಅರ್ಪಿಸಿ ಭಗವಂತನಿಗೆ ಸೇವೆಯನ್ನ ಸಲ್ಲಿಸಿರೋದ್ರಿಂದಾಗಿ ಭಕ್ತರೂ ಕೂಡ ಆ ಒಂದು ಕೂದಲನ್ನ ಭಗವಂತನಿಗೆ ಅರ್ಪಿಸಿದಾಗ ಅವನಿಗೆ ಸೇವೆಗಳಲ್ಲಿ ಈ ಸೇವೆಯೂ ಕೂಡ ಅತ್ಯಂತ ಪ್ರೀತಿಕರವಾದಂತಹ ಸೇವೆ ಅಂತ ಹೇಳಿ ಅನೇಕ ಭಕ್ತರು ಕೂದಲನ್ನು ಕೂಡ ಅರ್ಪಿಸ್ತಾರೆ. ಮತ್ತು ಅದರ ಜೊತೆಯಲ್ಲೇ ಯಾರಿಗೆ ಸಾಡೆ ಸಾತಿ ಶನಿ ದೋಷಗಳು ಅಂತಕ್ಕಂಥದ್ದಿರುತ್ತೆ ಮತ್ತು ಶನಿಯ ಕಂಟಕ ಮತ್ತು ತೊಂದರೆ ಸಮಸ್ಯೆಗಳಿರುತ್ತೆ, ಇವರೆಲ್ಲರೂ ಕೂಡ ನೀವು ಒಮ್ಮೆಯಾದರೂ ಕೂಡ ತಿರುಪತಿಗೆ ಹೋಗಿ ನಿಮಗೆ ಸಾಡೆ ಸಾತಿ ಆರಂಭವಾಗ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ಮಧ್ಯಭಾಗದಲ್ಲಿದೆಯೋ ಅಥವಾ ಕೊನೆಯ ಭಾಗದಲ್ಲಿದೆಯೋ ಆ ಸಂದರ್ಭದಲ್ಲಿ, ಅಥವಾ ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು, ಇಂತಹ ಶನಿ ದೋಷಗಳಿದ್ದಂಥ ಸಂದರ್ಭದಲ್ಲಿ ನೀವು ತಿರುಪತಿ ಕ್ಷೇತ್ರಕ್ಕೆ ಹೋಗಿ ಒಮ್ಮೆ ಭಗವಂತನಿಗೆ ಆ ಮುಡಿಯನ್ನ ಅರ್ಪಿಸಿ ಪ್ರಾರ್ಥನೆಯನ್ನ ಮಾಡಿ ಬಂದಿದ್ದಾದಲ್ಲಿ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗ್ಬಿಡುತ್ತೆ. ಹಾಗಾಗಿ ಈ ಒಂದು ಸೇವೆಯನ್ನ ಭಗವಂತನಿಗೆ ಅಲ್ಲಿ ಹೋಗಿ ನೀವು ಅರ್ಪಿಸಿದ್ರೆ ಈ ಸಾಡೆ ಸಾತಿ ಆದಿ ದೋಷಗಳೆಲ್ಲವೂ ಕೂಡ ನಿವಾರಣೆ ಆಗತ್ತೆ.
ನಾವು ಶಾಸ್ತ್ರಗಳಲ್ಲಿ ಹೇಳ್ತೇವೆ, ತಲೆ ಕೂದಲನ್ನ ಶನೇಶ್ವರನ ಒಂದು ಪ್ರತೀಕ ಅಂತ ಹೇಳ್ತೇವೆ. ಹಾಗೆಯೇ ಕೂಡ ಅಂಗಗಳಲ್ಲಿ ನಾವು ಕಣ್ಣನ್ನು ಸೂರ್ಯಚಂದ್ರ, ಮೂಗನ್ನು ಶುಕ್ರ, ಕಿವಿಯನ್ನ ಗುರು ಹೀಗೆ ಹೇಳಿದಾಗ ತಲೆ ಕೂದಲು ಏನಿರುತ್ತೆ ಇದು ಶನಿಯ ಪ್ರತೀಕವಾಗಿರ್ತಕ್ಕಂಥದ್ದು. ಇದನ್ನ ಭಗವಂತನಿಗೆ ಅರ್ಪಿಸಿ ನಾವು ಹೇಳ್ತೀವಿ, ತಲೆ ಭಾರ ಎಲ್ಲ ಇಳಿಸ್ಕೊಂಡೆ ಅಂತ ಇನ್ನೊಂದು ಮಾತನ್ನ ಹೇಳ್ತಾ ಇರ್ತೀವಿ. ಹಾಗೆ ತಲೆಯ ಮೇಲೆ ಇರುವಂತಹ ಕೂದಲನ್ನ ಭಗವಂತನಿಗೆ ನಾವು ಅರ್ಪಿಸಿ ಬಂದಾಗ ಭಗವಂತನ ಅನುಗ್ರಹ ಆಶೀರ್ವಾದ ಸಿಗುತ್ತೆ. ಅದರ ಜೊತೆಯಲ್ಲೇ ನಿಮ್ಮ ಶನಿ ದೋಷಗಳಿರಲಿ ಅಥವಾ ಕಷ್ಟಗಳಿರಲಿ, ಏನೇ ಸಮಸ್ಯೆಗಳಿರಲಿ, ಅದೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂತಹ ಒಂದು ವಿಶೇಷ ಫಲ ಅಂತಕ್ಕಂಥದ್ದು ಆ ಮುಡಿಯನ್ನು ಕೊಡುವ ಸೇವೆಯ ಮುಖೇಣವಾಗಿ ಭಗವಂತನಿಗೆ ಅರ್ಪಿಸಬಹುದು ಅಂತ ಹೇಳಿ ತಿಳಿಸ್ಬೋದು. ಸಮಸ್ತ ಸನ್ಮಂಗಳಾನಿ ಭವಂತು.